ಮಹೇಶ್ವರ ಪೆಟ್ರೋಲಿಯಂ ಸಂಸ್ಥೆ ಲೋಕಾರ್ಪಣೆ ಸಂದರ್ಭ ಈಗಾಗಲೇ ಕಚೇರಿಯ ದೀಪ ಪ್ರಜ್ವಲನೆ ಕುಟುಂಬದ
ಅಂಚೆ ಅಂಚೆ ಅಂಚೆ.
ಲೋಕಾರ್ಪಣೆಯ ಕಾರ್ಯಕ್ರಮ ಈಗಾಗಲೇ ಅತಿಥಿ ಗಣ್ಯರಿಂದ ಕಚೇರಿಯ ಉದ್ಘಾಟನಾ ಸಮಾರಂಭ ನಡೆದಿದೆ. ರಾಜೇಶ್
ಗತಿಪಶಮನೀಂ ದುರ್ವಾದರಶ್ಯಾಮಲಾಂ ಚಂದ್ರಾದ್ದೋಜ್ವಲಶೇಖರಾಂ ತೃಣೈರಮಾಪೀತವಾಸೋವಸಂ ಚಕ್ರಂ ಶಂಖಮಿಷಂಶ್ಚ ಧನುಶ್ಚ ದದತೀಂ ಕೋದಂಡಬಾಣಾಂಶಯೋಃ ಮುದ್ರೇವಾಭಯ ಕಾಮಧೆ ಸಕಟಿಬಂಧಾಬಿಡದಂಬಾನಯೋಃ. ವಿಶೇಷವಾದ ವೇದಿಕೆ ಡಿಪ್ಪನ ವೇದಿಕೆದ ಮುಂಭಾಗುಡುಪ್ಪನ ಚಿತ್ನ ಶೆಟ್ರನ ಅಭಿಮಾನಿನಕ್ಲಿಗೆ ಮಾತಾಯನ ಸೊನ್ಮೆನ್ ಸಂದ ಒಂದು ವಿಶೇಷವಾದ ನಿಖಿಲ ಮನಸ್ಸು ತೋಜು ತಲಪಾಡಿ ಒಲ್ಪಂಡು Puttur ಒಲ್ಪಂಡು ತಲಪಾಡಿ ದಾಕಲು ಶೆಟ್ರನ್ನ ಉದ್ಘಾಟನೆಗೆ ಬರ್ಪಣ ದಾದ ಅನಿವಾರ್ಯ ತಿಪ್ಪು ಬಂದು ಯಾಪನಾಗ ಎಂಕ್ಲಿಗೆ ಪುತ್ತೂರುಗಳ ಎಂಕ್ಲಿಗೆ ದಾನ್ನ ಮಸ್ತ್ ಸಂಬಂಧ ಉಂಟು ತೋಜು. ಯಾಪನಾಗ ತಲಪಾಡಿದ ದುರ್ಗಾಪನ ದೇವರು ನಮ್ಮ ಶೆಟ್ರಿಗೆ ಕುಲದೇವರು ಐತೊಟ್ಟಿಗೆ ಎಂಕುಲು ದುಂಬುದ ಮುತ್ತಪ್ರೈಕುಲ್ನಲ ಬಾರಿ ಆತ್ಮೀಯರೇ. ಈ ಊರುಡು ಕೀರ್ತಿಡು ಮೆರಪುಣಂಜಿತ್ನ ಅವಕಾಶನ ಆ ಪುತ್ತೂರುದ ಮಹಾಲಿಂಗೇಶ್ವರ ದೇವರು ಎಂಕುಲು ಪೂಜೆ ಮಲ್ಪಣಜಿತ್ನ ತಲಪಾಡ್ದಪ್ಪೆ ಆರ್ ನಂಬುದ್ನ ಮಾತ ದೇವಿ ದೇವ್ರ ನಾಕ್ಲ ಆಕ್ಲಿಗೆ ಅರೆಗೆ ಅನಗಹಿ ಪಡು. ಈ ಸಂಸ್ಥೆಯ ದೇವರು ಕೀರ್ತಿನ ಮೆರಪಾದ ಕೊರಡು ಶೆಟ್ರು ನಲ್ನಾತ್ ಧರ್ಮ ಕಾರ್ಯ ನಡಪಡಪಡೊಂದು ಎನ್ನ ಪಾತ್ರ ದೇವರನ ಸನ್ನಿಧಾನ ಅರ್ಪಣೆ.
ವಿಶೇಷವಾಗಿ ಈ ಸಂಸ್ಥೆಯ ಮಾಲೀಕ, ನನ್ನ ಬಾಲ್ಯದ ಸ್ನೇಹಿತ, ನಿರಂತರವಾಗಿ ನನ್ನ ಎತ್ತರಕ್ಕೆ ಪ್ರೇರಣೆಯಾಗಿ ನಿಂತಿರ್ತಕ್ಕಂತಹ ಶಿವಪ್ರಸಾದ್ ಮತ್ತು ಸತೀಶ್ ರೈ ಅವರೇ, ಇವತ್ತು ಗುರು ಪೂರ್ಣಿಮೆ. ಇವತ್ತು ಮಹೇಶ್ವರ ಪೆಟ್ರೋಲಿಯಂ ಅನ್ನ ಶಿವಪ್ರಸಾದ್ ಉದ್ಘಾಟನೆ ಮಾಡಬೇಕು. ತಲಪಾಡಿ ದುರ್ಗಾ ಪರಮೇಶ್ವರಿಂದ ಗಣೇಶ್ ಭಟ್ರು ಬಂದು ಪ್ರಸಾದ ಕೊಡ್ಬೇಕು ಹೇಳಿದ್ರೆ ಇದಕ್ಕೆ ಇನ್ನೊಂದು ನಿದರ್ಶನ ಬೇಡ, ಇದೇ ನಿದರ್ಶನ. ಗುರು ಹಿರಿಯರ ಸಮ್ಮತಿ ಇದೆ. ಹಾಗಾಗಿ ನನಗೆ ವಿಶ್ವಾಸ ಇದೆ, ಮಹೇಶ್ವರ ಪೆಟ್ರೋಲಿಯಂ ಅತ್ಯುನ್ನತವಾಗಿರ್ತಕ್ಕಂಥ ಸಂಸ್ಥೆಯಾಗಿ, MRPL ನ ಒಂದು ಅದ್ಭುತವಾಗಿರ್ತಕ್ಕಂಥ ಸಂಸ್ಥೆಯಾಗಿ ಇದು ಶಾಖೆಯಾಗಿ ಬೆಳೀತದೆ. ಶಿವಪ್ರಸಾದ್ ಇನ್ನೊಬ್ಬ ಪೆಟ್ರೋಲಿಯಂ ಉದ್ಯಮಿಯಾಗಿ ಬೆಳೀತಾರೆ ಅನ್ನತಕ್ಕಂಥ ವಿಶ್ವಾಸ. ನಂದು ಶಿವಪ್ರಸಾದ್ ಬಹಳ ವರ್ಷದ ಸಂಬಂಧ. ಶಾಲೆಯಲ್ಲಿ ನಾವು ಒಟ್ಟಿಗೆ ದೇವಶಕನ ಶಾಲೆಗೆ ಹೋದಾಗ ನಾವು ನನ್ನನ್ನು ಹೆಚ್ಚು ಓದಲಿಕ್ಕೆ ಬಿಡ್ಲಿಲ್ಲ, ಅವ ಸ್ವಲ್ಪ ಮುಂದೆ ಹೋದ. ಆದರೆ ಅವತ್ತಿನ ಬಾಲ್ಯ ಸ್ನೇಹಿತ ಇವತ್ತಿನವರೆಗೆ ನಮ್ಮ ಸಂಬಂಧಗಳು ಅದೇ ರೀತಿ ಉಳಿದಿದೆ. ಇವತ್ತೊಬ್ಬ ಯಶಸ್ವಿ ಉದ್ಯಮಿಯಾಗಿ ಭೂ ವ್ಯವಹಾರಗಳಲ್ಲಿ ಒಂದು ಅದ್ಭುತವಾಗಿರ್ತಕ್ಕಂಥ ಸಾಧನೆಯನ್ನ ಪುತ್ತೂರಿನ ಮಟ್ಟಿಗೆ ಮಾಡಿದ್ದಾರೆ. ಒಬ್ಬ ಹೃದಯ ಶ್ರೀಮಂತಿಗೆ ಆದಾಗ, ಶ್ರೀಮಂತ ಬಂದಾಗ, ಶ್ರೀಮಂತಿಗೆ ಬಂದಾಗ ಕೆಲವರಿಗೆ ಎಲ್ಲವೂ ಮರೀತದೆ. ಆದರೆ ಶಿವಪ್ರಸಾದ್ ಹೃದಯ ಶ್ರೀಮಂತಿಕೆಯಿಂದ ತನ್ನ ವ್ಯಾಪಾರದ ಜೊತೆಗೆ ಸಾರ್ವಜನಿಕ ಸಾಮಾಜಿಕ ಕಾರ್ಯದಲ್ಲೂ ತೊಡಗಿಸಿಕೊಟ್ರು. ಇದಕ್ಕೆ ಸಣ್ಣ ಉದಾಹರಣೆ ನಾನು ಕಂಡದ್ದು ಅವರ ಧಾರ್ಮಿಕ ಮನೋಭಾವ. ಪುತ್ತೂರಿನ ಮಹಾಲಿಂಗೇಶ್ವರ ದೇವಸ್ಥಾನ ಜೀರ್ಣೋದ್ಧಾರ ಆಗಬೇಕು ಅಂತ ಆಯ್ತು. ನಾನು ಕೂತು ಮೀಟಿಂಗ್ ಮಾಡಿದಾಗ ತಿಮ್ಮಪ್ಪಣ್ಣ ಇದ್ರು, ನಮ್ಮ ಮುಡಿತಾಯರಿದ್ರು, ಚರ್ಚೆ ಮಾಡಿದಾಗ ಒಂದು ಗುಡಿಗೆ ಕಡಿಮೆ ಆಗುತ್ತೆ ಅಂತ ತಕ್ಷಣ ನಮಗೆ ಶಿವಪ್ರಸಾದನ ನೆನಪಾಯ್ತು. ಶಿವಪ್ರಸಾದ್ ಹತ್ರ ನಮ್ಮ ಸುನೀಲ್ ಹೇಳ್ದ, ನಮ್ಮ ಸುಜಾತ ಶಿವಪ್ರಸಾದ್ ಹತ್ರ ಮಾತಾಡಿದ ತಕ್ಷಣ ಅದು ನನ್ನ ಕರ್ತವ್ಯ ಅಂತ ಹೇಳಿ ಆ ಜವಾಬ್ದಾರಿಯನ್ನು ತಗೊಂಡು ಆ ದೇವಸ್ಥಾನಕ್ಕೆ ಹೇಳಿದ್ರೆ, ಒಬ್ಬ ಶ್ರೀಮಂತಿಗೆ ಬಂದಾಗಲೂ ತನ್ನ ಊರಿಗೆ ಏನಾದರೂ ಕೊಡುಗೆ ಕೊಡಬೇಕು. ಇವತ್ತು ಸವಣೂರು ಮಟ್ಟದಲ್ಲಿರ್ಬೋದು, ಬಾಕಿ ಉಳಿದಂಥ ಪ್ರದೇಶಗಳಲ್ಲಿರ್ಬೋದು, ಧಾರ್ಮಿಕ ಕಾರ್ಯಗಳಲ್ಲಿ ಮುಂಚೂಣಿಯಲ್ಲಿರ್ತಕ್ಕಂಥ ಶಿವಪ್ರಸಾದ್ ಉದ್ಯಮಿಯಾಗಿ, ಹಾಗಾಗಿ ದೇವರು ಅವರ ಕೈ ಹಿಡಿದಿದ್ದಾರೆ. ತನಗೆ ಬಂದದ್ದೆಲ್ಲವನ್ನ ತನ್ನಲ್ಲಿ ಇಟ್ಕೊಳ್ಳದೆ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅನ್ನತಕ್ಕಂಥ ದಾಸರ ಉಕ್ತಿಯಂತೆ ಇವತ್ತು ಸಮಾಜಕ್ಕೆ ಅರ್ಪಿತವಾಗಿರ್ತಕ್ಕಂಥ ಬದುಕಿನ ಜೊತೆ ವ್ಯವಹಾರವನ್ನು ಮುಂದುವರಿಸಿದ್ದಾರೆ. ಇವತ್ತು ನಮ್ಮ ದೇಶದಲ್ಲಿ ಪೆಟ್ರೋಲಿಯಂ ಉತ್ಪನ್ನ ಬಹಳ ಅದ್ಭುತವಾಗಿರ್ತಕ್ಕಂಥ ಸ್ಪರ್ಧಾತ್ಮಕ ಯುಗದಲ್ಲಿದೆ. ಆದರೆ ಇವತ್ತು MRPL ಸಂಸ್ಥೆ ನೇರವಾಗಿ ಕಂಪನಿಯಿಂದ ಮಾಡ್ತಕ್ಕಂಥದ್ದು ಇದ್ರೂ ಸಮೇತ ಉದ್ಯಮಿಗಳ ಅವಕಾಶಕ್ಕೋಸ್ಕರ ಆ ಊರಿನ ಮಾರುಕಟ್ಟೆಗೆ ಅನುಸಾರವಾಗಿ ಮಾಡ್ತಕ್ಕಂಥದ್ದು ನೋಡಿದ್ದೇವೆ. ಇವತ್ತು ಇದನ್ನ ಶಿವಪ್ರಸಾದ್ ಅವರಿಗೆ ಪುತ್ತೂರಿನಲ್ಲಿ ಆಗಿದೆ. ನನಗೆ ಅನ್ನಿಸ್ತದೆ ಪುತ್ತೂರಿನ ಮೊದಲ MRPL petrol ಮೊದಲ ಇದು ಇವತ್ತು ಶಿವಪ್ರಸಾದ್ ಅವರಿಗೆ ಸಿಕ್ಕಿದೆ. ಯಾಕೆ ಶಿವಪ್ರಸಾದ್ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಇವತ್ತು ವಿಶೇಷವಾಗಿ ಇರ್ತಕ್ಕಂಥ ಈ ಭಾಗದಲ್ಲಿ MRPL ಸಂಸ್ಥೆಯಿಂದ ಕೊಡಮಾಡಿರ್ತಕ್ಕಂಥ ಈ ಪೆಟ್ರೋಲಿಯಂ, ಮಹೇಶ್ವರ ಪೆಟ್ರೋಲಿಯಂ ಸಂಸ್ಥೆ ಹೆಸರಿನಲ್ಲಿ ಇವತ್ತು ಆಗಿದೆ. ನನಗೆ ಅನಿಸಿದೆ ಅವರು ಭೂ ವ್ಯವಹಾರದಲ್ಲಿ ಹೇಗೆ ಪುತ್ತೂರಿನಲ್ಲಿ ಯಶಸ್ವಿಯನ್ನು ಪಡೆದಿದ್ದಾರೆ, ಪೆಟ್ರೋಲಿಯಂ ಉತ್ಪಾದನಕ್ಕೆ ಪ್ರಾರಂಭದಲ್ಲಿ ಹೋಗ್ತಾ ಇದ್ದಾರೆ. ನನಗೆ ಅನಿಸ್ತದೆ ಮೊದಲ ಬಾರಿಗೆ ಇದಕ್ಕೆ ಹೋಗ್ತಾ ಇದ್ದಾರೆ. ಆರ್ನಂಡ ಆರ್ನೊಂದು ಪೆಟ್ರೋಲಿಯಂಗೆ ಹೋಗ್ತಾ ಇದ್ದಾರೆ. ಹಾಗಾಗಿ ಇದರಲ್ಲೂ ಅವರು ಯಶಸ್ವಿಯನ್ನ ಪಡಿತಾರೆ. ಇನ್ನು ಹತ್ತಾರು ಪಂಪ್ಗಳನ್ನು ತೆರೆತಕ್ಕಂಥ ಭಾಗ್ಯ ಭಗವಂತ ಅವರಿಗೆ ಕೊಡ್ಲಿ ಅಂತ ಹೇಳ್ತಾ ಶುಭವನ್ನು ಹಾರೈಸ್ತಾ, ಇವತ್ತು ವಿಶೇಷವಾಗಿ ಎಲ್ಲ ಗುರು ಹಿರಿಯರ ಮಧ್ಯೆ ಇವತ್ತು ಈ ಪೆಟ್ರೋಲಿಯಂ ಸಂಸ್ಥೆ ಲೋಕಾರ್ಪಣೆ ಆಗಿದೆ. ಆ ಲೋಕಾರ್ಪಣೆಗೊಂಡಿರ್ತಕ್ಕಂಥ ಈ ಸಂಸ್ಥೆ ಇನ್ನಷ್ಟು ಎತ್ತರಕ್ಕೆ ಏರಲಿ ಅಂತ ಶುಭವನ್ನು ಹಾರೈಸ್ತಾ, ಮತ್ತೆ MRPLನವರಿಗೆ ಇಂತಹ ಜಾಗಗಳು ನೋಡಿ ಒಳ್ಳೆಯ ಅವಕಾಶಗಳಿರ್ತಕ್ಕಂಥ ಗ್ರಾಮಾಂತರ ಪ್ರದೇಶದಲ್ಲಿ ಹೆಚ್ಚು ಹೆಚ್ಚು ಅವಕಾಶಗಳಿದ್ದಾವೆ. ಯಾಕಂದ್ರೆ ನಾನು ಮೊನ್ನೆ ಒಂದ್ಸಾರಿ ಹೇಳಿದೆ, ಮೊನ್ನೆ ಕಳೆದ ವಾರ ಒಂದು ಪೆಟ್ರೋಲಿಯಂ ಇದಕ್ಕೆ ಹೋಗಿದ್ದೆ, ಭಾರತ್ ಪೆಟ್ರೋಲಿಯಂ. ಒಂದು ಸಣ್ಣ ಉದಾಹರಣೆ ನೋಡಿ, ವ್ಯತ್ಯಾಸಗಳು ನರೇಂದ್ರ ಮೋದಿ ಸರ್ಕಾರ ಬಂದ ಮೇಲೆ ವ್ಯತ್ಯಾಸಗಳಾಗಿರುವಂಥದ್ದು. ಇದು ಚರ್ಚೆ ಇಲ್ಲ ನಮ್ಮದೇ, ಅಥವಾ ಯಾವುದೋ ಇದಕ್ಕೋಸ್ಕರ ಹೇಳ್ತಾ ಇಲ್ಲ. ನಾನು ಬಾಲ್ಯದಲ್ಲಿದ್ದಾಗ ನಾನು ಶಿವಪ್ರಸಾದ್ ಸವಣೂರಿಂದ ಪುತ್ತೂರಿಗೆ ಶಾಲೆಗೆ ಬರ್ತಿದ್ದೆ. ಆಗ ಪುತ್ತೂರು ಬಿಟ್ಟರೆ ಪೆಟ್ರೋಲ್ ಪಂಪ್ ಇದ್ದದ್ದು ಸುಬ್ರಹ್ಮಣ್ಯದಲ್ಲಿ. ಇವತ್ತು ಪುತ್ತೂರಿನಿಂದ ಸುಬ್ರಹ್ಮಣ್ಯಕ್ಕೆ ನೀವು ಸವಣೂರು ರಸ್ತೆಯಲ್ಲಿ ಹೋದರೆ 9 ಪೆಟ್ರೋಲ್ ಪಂಪ್ಗಳಿದ್ದಾವೆ. ಈಚೆ ಬಳ್ಳಾರಿ ರಸ್ತೆಯಲ್ಲಿ ಹೋದರೆ 7 ಪೆಟ್ರೋಲ್ ಪಂಪ್ಗಳಿದ್ದಾವೆ. ಹೇಳಿದ್ರೆ ಇವತ್ತು ಮಾರುಕಟ್ಟೆ ಎಷ್ಟು ಬದಲಾವಣೆ ಆಗಿದೆ, ಎಷ್ಟು ಪರಿವರ್ತನೆಗಳಾಗಿದ್ದಾವೆ, ಅಷ್ಟೇ ಆಟೋಮೊಬೈಲ್ ಸೆಕ್ಷನ್ ಸಮೇತ ಅಭಿವೃದ್ಧಿ ಆಗ್ತಾ ಇದೆ. ಈ ಕಾರಣಕ್ಕೆ ಹೆಚ್ಚೆಚ್ಚು ಉದ್ಯಮಿಗಳಿಗೆ ಅವಕಾಶಗಳಿರ್ತಕ್ಕಂಥ ಕಾಲಘಟ್ಟದಲ್ಲಿ ಮಹೇಶ್ವರ ಪಂಪ್ ಆಗಿದೆ. ಇನ್ನಷ್ಟು ಪಡೆಯುವಂಥ ಶಕ್ತಿ ಪ್ರಸಾದ್ಗೆ ಬರಲಿ ಅಂತ ಹೇಳಿದ್ರೆ ಶುಭವನ್ನು ಹಾರೈಸ್ತಾರೆ.
ಇವತ್ತು ಶಿವಪ್ರಸಾದ್ ಶೆಟ್ಟಿಯವರ ಬಗ್ಗೆ ನಮ್ಮ ನಳಿನ್ ಕುಮಾರ್ ಕಟೀಲ್ರವರು ಒಂದಷ್ಟು ವಿಚಾರಗಳನ್ನು ಹೇಳಿದರು. ನನಗೆ ಈ ಜಾಗದ ಮೇಲೆ ಕಣ್ಣಿತ್ತು, ಈ ಪಕ್ಕದ ಜಾಗ ನಂದು. ನಳಿನನ್ನ ಈಗ ಹೇಳಿದರು, ಶಿವಪ್ರಸಾದ್ ಶೆಟ್ಟರು ಪುತ್ತೂರಿನಲ್ಲಿ ಉದ್ಯಮವನ್ನು ಮಾಡ್ತಾ ಇದ್ದಾರೆ. ಅವರು ಪುತ್ತೂರಿನಲ್ಲಿ ಮಾತ್ರ ಉದ್ಯಮ ಅಲ್ಲ, ನೀವು ಮೈಸೂರಿನಿಂದ ಹಿಡಿದ್ರೆ ಇಲ್ಲಿವರೆಗೂ ಅವರ ಜಾಗಗಳು ಇಲ್ಲದಿರಲಿಲ್ಲ, ಗೊತ್ತಾಗೋದಿಲ್ಲ, ಮನುಷ್ಯ ಸುಮ್ಮನೆ ಇರ್ತಾರೆ. ಆದರೆ ನಮಗೆ ಅತ್ಯಂತ ಸಂತೋಷ, ಒಬ್ಬ ವ್ಯಕ್ತಿ ಯಾವ ರೀತಿ ಉದ್ಯಮದಲ್ಲಿ ಮೇಲೆ ಬಂದರೂ ಅವರಷ್ಟಕ್ಕೆ ಬೇಕಾಗುವಂಥ ಕೆಲಸವನ್ನು ಮಾಡಿ ಸಮಾಜದಲ್ಲಿ ಒಬ್ಬ ಒಳ್ಳೆಯ ವ್ಯಕ್ತಿಯಾಗಿ ಇವತ್ತು ಇಲ್ಲಿ ಪೆಟ್ರೋಲ್ ಪಂಪ್ನ ಉದ್ಯಮವನ್ನು ಮಾಡುವ ಮುಖಾಂತರ ಸಕಲೇಶ್ ನಮ್ಮ ಕುಶಾಲನಗರದಲ್ಲಿ ಕೂಡ ಅವರ ಉದ್ಯಮ ಇದೆ, ಮೈಸೂರಿನಲ್ಲಿ ಅವರ ಉದ್ಯಮ ಇದೆ. ಜೊತೆಯಲ್ಲಿ ಧರ್ಮದ ಬಗ್ಗೆ ಕೂಡ ಮಾಲಿಂಗೇಶ್ವರ ದೇವಸ್ಥಾನದಲ್ಲೂ ಕೂಡ ಈಗ ಉಲ್ಲೇಖ ಮಾಡಿದರು. ಮೊನ್ನೆ ತಾನೇ ಮಾಲಿಂಗೇಶ್ವರ ದೇವಸ್ಥಾನಕ್ಕೆ ಒಂದಷ್ಟು ಜನರನ್ನು ಸೇರಿಸಿ ದೇವರಿಗೆ ಹಾಕುವಂಥ ದೊಡ್ಡ ಬಂಗಾರದ ಮಾಲೆಯನ್ನು ಕೂಡ ಅರ್ಪಣೆಯನ್ನು ಮಾಡಿದ್ದಾರೆ. ಇದನ್ನು ನಾನು ಯಾಕೆ ಉಲ್ಲೇಖ ಇಲ್ಲಿ ಮಾಡ್ತೇನೆ ಅಂತ ಹೇಳಿದರೆ, ನಮಗೆ ಹಿಂದೆ ಕಲಿಸಿದ ಒಂದು ಪಾಠ ಇದೆ, ಯಾರು ಕೂಡ ದುಡ್ಡು ಮಾಡೋದು ಮನೆಯಲ್ಲಿ ಪ್ರಿಂಟ್ ಮಾಡಿ ಮಾಡೋದಿಲ್ಲ. ಶ್ರೀಮಂತಿಕೆ ಬರುವುದು ಹೇಗೆ ಅಂತ ಹೇಳಿದ್ರೆ ದುಡಿಮೆ ಮುಖಾಂತರ ಬರುವುದು. ನಾವು ಸಮಾಜದಿಂದ ಶ್ರೀಮಂತಿಕೆಯನ್ನು ತಗೊಳ್ಳುವಂಥ ಕೆಲಸವನ್ನು, ಅಂದರೆ ಹಣ ಸಂಪಾದನೆಯನ್ನು ಮಾಡುವಂಥ ಕೆಲಸವನ್ನು ಮಾಡ್ತೇವೆ ಉದ್ಯಮದ ಮುಖಾಂತರ. ಒಂದು ಅಂಶವನ್ನು ಅದನ್ನು ಕೊಡುವಂಥ ಕೆಲಸಗಳು ಮಾಡಬೇಕಂತೆ. ಅದು ರೊಟೀನ್ ಆಗ್ತಾ ಇರ್ತದೆ ಅಂತೆ. ತುಂಬ ಜನ ಕೊಡುವುದಿಲ್ಲ, ಬಂದ ಕೂಡಲೇ ಕಟ್ಟಿ ಕಟ್ಟಿ ಕಟ್ಟಿಗಿಡ್ತಾರೆ. ಆ ನಂತರ ಸ್ವಂತ ಮಕ್ಕಳು ಕೂಡ ಅವರನ್ನು ನೋಡುವಂಥ ಕೆಲಸವನ್ನು ಮಾಡೋದಿಲ್ಲ. ಅದಕ್ಕೆ ಹೇಳೋದು ಅದು ರೊಟೇಷನ್ ಆಗ್ತಾ ಇರಬೇಕು, ಹಾಗಾದರೆ ಅದು ದುಡ್ಡು ಒಳ್ಳೆ ರೀತಿಯಲ್ಲಿ ಟರ್ನ್ ಓವರ್ ಆಗ್ತಾ ಇದೆ ಅಂತ. ಶಿವಪ್ರಸಾದ್ ಶೆಟ್ಟರು ಹಾಗೆ ಬಂದ ಸಮಾಜದಿಂದ ಉದ್ಯಮದಲ್ಲಿ ಬಂದಂಥ ಹಣವನ್ನು ಒಂದು ಕಡೆ ಉದ್ಯಮಕ್ಕೆ ಉಪಯೋಗ ಮಾಡಿದರೆ ಇನ್ನೊಂದು ಕಡೆ ಸಮಾಜಕ್ಕೆ ಅರ್ಪಣೆ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಒಳ್ಳೆಯ ಒಂದು ಜಾಗದಲ್ಲಿ ಈ ಉದ್ಯಮವನ್ನು ಆರಂಭಿಸಿದ್ರಿ. ನಿಮ್ಮ ಹಿತೈಷಿಗಳನ್ನು, ಗುರು ಹಿರಿಯರನ್ನು ಎಲ್ಲ ಕರೆದಿದ್ದೀರಿ. ಬಹುಶಃ ನಿಮಗೆ ಮಾಲಿಂಗೇಶ್ವರನ ಆಶೀರ್ವಾದ ಇದೆ, ಎಲ್ಲ ಗುರು ಹಿರಿಯರ ಆಶೀರ್ವಾದ ಇದೆ. ನಿಮ್ಮ ಸಂಸಾರದ ಒಳ್ಳೆಯ ರೀತಿಯ ಶುಭ ಹಾರೈಕೆಗಳಿಂದ ಈ ಪೆಟ್ರೋಲ್ ಪಂಪ್ ಉದ್ಯಮ ಇನ್ನಷ್ಟು ಬೆಳೆಯಲಿ. ನಾವೆಲ್ಲ ಗ್ರಹಿಸ್ಬೋದು. ಇಲ್ಲಿ ಇನ್ನು ಯಾರಾದರೂ ಶಿವಪ್ರಸಾದ್ ಶೆಟ್ಟಿ ಅವರು ಸ್ವಲ್ಪ ತೆರೆಮರೆಯಲ್ಲಿದ್ದರು, ಈಗ ಪೆಟ್ರೋಲ್ ಪಂಪ್ ಆದ ಕೂಡಲೇ ನೀವು ಓಪನ್ ಅಪ್ ಆಗ್ತೀರಿ ಸಮಾಜಕ್ಕೆ. ಯಾರಾದರೂ ಪೆಟ್ರೋಲ್ ಪಂಪ್ಗೆ ತುಂಬ ಗಾಡಿಗಳು ಬರ್ತದೆ ಅಂತ ಹೇಳಿದ್ರೆ ಅದ್ರಲ್ಲಿ ಲಾಭ ಇದೆ ಅಂತಲ್ಲ. ನನ್ನ ಹತ್ರ 3 ಪೆಟ್ರೋಲ್ ಪಂಪ್ ಇದೆ, 3 ಗ್ಯಾಸ್ ಏಜೆನ್ಸಿ ಇದೆ. ತಿಂಗಳಿಗೆ 1 ಲಕ್ಷ ರೂಪಾಯಿ ತೆಗೆಯುವುದು ಕಷ್ಟ, ಅದರಲ್ಲಿ ಲಾಭ. ಜನ ಬರ್ತಾರೆ, ಮಾರ್ಜಿನ್ is very limited, ಭಾರಿ ಮಾರ್ಜಿನಲ್ಲಿ ಅದು ವರ್ಕ್ ಆಗುವಂಥದ್ದು. 5,000 4,000 ಲೀಟ್ರ್ ಸೇಲ್ ಆದರೆ ಅರ್ಧ ಗಾಲಿಗೆ ಹೋದದ್ರಲ್ಲಿ ಸರಿ ಆಗ್ತದೆ. ಆದ್ರಿಂದ ಎಲ್ಲಾದ್ರೂ ಡೊನೇಷನ್ಗೆ ಜಾಸ್ತಿ ಜನ ಬರುವುದು ಬೇಡ ಅಂತ ನಾನು ಇದನ್ನು ಉಲ್ಲೇಖ ಮಾಡಿದ್ದು ಶಿವಪ್ರಸಾದ್ ಶೆಟ್ಟರು, ಬೇರೆ ಏನು ವಿಚಾರಗಳಲ್ಲ. ಶಿವಪ್ರಸಾದ್ ಶೆಟ್ಟರು ದೊಡ್ಡ ಪೆಟ್ರೋಲ್ ಪಂಪ್ ಮಾಡಿದ, ಅದಕ್ಕೆ ದಾನೆ ಮಾರ್ರೆ ಪೂರಾಡೆ ಬುದ್ಧ ರಿಸಿಟಿ ಮತ್ತೊಂದು ಪಂಪನೆ ಬುಡ್ಚಿ. ಶಿವಪ್ರಸಾದ್ ಶೆಟ್ಟರು ಬೆಳೀಲಿ, ಅವರ ಜೊತೆ ಸಮಾಜಕ್ಕೆ ಕೂಡ ಅರ್ಪಣೆ ಮಾಡುವಂತ ಕೆಲಸಗಳನ್ನು ಮಾಡ್ತಾರೆ. ಇನ್ನಷ್ಟು ಬೇರೆ ಬೇರೆ ಉದ್ಯಮಗಳಲ್ಲಿ ಅವನ ಮಗ ಕೂಡ ತುಂಬಾ ಒಳ್ಳೆಯ ಉದ್ಯಮಿ ಕೂಡ ಆಗ್ತಾನೆ. ಅವನು ಕೂಡ ಅಂತ್ಯದಾಸ್ಟಿಕ್ ಒಳ್ಳೆಯ ಹುಡುಗ, ಅವನು ಕೂಡ ಒಳ್ಳೆಯ ವ್ಯಾಪಾರಸ್ಥನಾಗ್ತಾನೆ. ಅವನಿಗೆ ಕೂಡ ಶುಭ ಹಾರೈಸ್ತೇವೆ. ಇವತ್ತು ಉದ್ಘಾಟನೆ ಆದಂಥ ಈ ಮಹೇಶ್ವರ ಪೆಟ್ರೋಲ್ ಪಂಪಿನಲ್ಲಿ ಒಳ್ಳೆಯ ರೀತಿಯಲ್ಲಿ ಗ್ರಾಹಕರಿಗೆ ಸೇವೆ ಸಿಗಲಿ, ನೀವು ಕೂಡ ಆರ್ಥಿಕವಾಗಿ ಎಲ್ಲ ದೇವರ ಮುಂದೆ ಬಂದು ದೇವರ ಅನುಗ್ರಹ ನಿಮಗೆ ಇರಲಿ ಅನ್ನುವ ಶುಭ ಹಾರೈಕೆಗಳಿಂದ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.
MRPL. ಈ MRPL ಎಲ್ಲ ಸಂಸ್ಥೆಗಳಿಗೆ ಶೆಲ್ ಆಗಲಿ, IOC ಆಗಲಿ, HPCL ಆಗಲಿ, BPC ಆಗಲಿ, ಅವರಿಗೆಲ್ಲ ಪೂರೈಕೆ ಮಾಡುವವರೇ ಈ MRPLನವರು. ಅವರದ್ದೇ ಸ್ವಂತ ಔಟ್ಲೆಟ್ ಪುತ್ತೂರಲ್ಲಾಗಿದೆ. ಶಿವಪ್ರಸಾದ್ ರೈಗಳು ಈ ಸಿಕ್ಕ ಅವಕಾಶವನ್ನು ಸದುಪಯೋಗ ಮಾಡಿ ಪುತ್ತೂರಿನ ಜನರಿಗೆ ಕ್ವಾಲಿಟಿ, ಕ್ವಾಂಟಿಟಿ ಮತ್ತು ಸಂತೋಷ ಕೊಡಬೇಕಂತ ನಾನು ಹಾರೈಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಇವತ್ತು ಬೆಳೆಯುತ್ತಿರುವಂಥ ಪುತ್ತೂರಿಗೆ ಮುಕುಟಪ್ರಾಯವಾದಂಥ ಒಂದು ಪೆಟ್ರೋಲ್ ಪಂಪನ್ನು ಶಿವಪ್ರಸಾದ್ ನೀಡಿದ್ದಾರೆ. ಅವರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ನಾವು ಬಹಳಷ್ಟು ಪೆಟ್ರೋಲ್ ಪಂಪ್ಗಳನ್ನು ನೋಡ್ತೇವೆ. ಎಲ್ಲ ಪೆಟ್ರೋಲ್ ಪಂಪಿನ ಮಾಲೀಕರೇ ಫ್ರಂಟ್ ಸಾಲಲ್ಲಿದ್ದಾರೆ, ಸೆಕೆಂಡ್ ಸಾಲಲ್ಲಿ ಅವರೇ ಇದ್ದಾರೆ.
ಆದರೆ Puttur ನಗರಕ್ಕೆ ಪುತ್ತೂರಿನ ಶೋಭೆಯನ್ನು ಹೆಚ್ಚಿಸುವಂತ ಒಂದು petrol pump Maheshwara petroleum petrol pump ಅಂತ ಹೇಳಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇವತ್ತಿನ ಆಧುನಿಕ ಯುಗದಲ್ಲಿ ಇವತ್ತು ಜನರಿಗೆ ಸಮಯದ ಅಭಾವ ಇರುವಂಥ ಸಂದರ್ಭದಲ್ಲಿ ಹೈಫೈ ಲೈಫ್ ಮಾಡುವಂಥ ಈ ಜನ ಇವತ್ತು ಹೈಫೈ ಪೆಟ್ರೋಲ್ ಪಂಪನ್ನು ಕೂಡ ಅಪೇಕ್ಷೆ ಪಡ್ತಾರೆ. ಹೈಫೈ ಪೆಟ್ರೋಲ್ ಪಂಪಲ್ಲಿ ಇವತ್ತು ಆ ಒಂದು ಸಾರ್ವಜನಿಕ ಸೇವೆ ಇವತ್ತು ಯಾವ ರೀತಿಯಾಗಿ ಸಿಗ್ತದೆ ಅದರ ಆಧಾರದಲ್ಲಿ ಆ ಪೆಟ್ರೋಲ್ ಪಂಪಿನ ಏಳಿಗೆ ಕೂಡ ಇರ್ತದೆ. ಹಿರಿಯರು ನಮಗೆ ಹೇಳ್ತಾ ಇದ್ರು, ಸೇವೆ ಎಂಬ ಯಜ್ಞದಲ್ಲಿ ಸಮಿದೆಯಂತೆ ಉರಿಯುವ ಅಂತ. ನಮ್ಮ ಸೇವೆ ಎನ್ನುವಂಥದ್ದು ಯಜ್ಞಕುಂಡದಲ್ಲಿರುವಂಥ ಕಟ್ಟಿಗೆಯಾಗಿ ಇರಬೇಕಂತೆ. ಬಹುಶಃ ಅದಕ್ಕೆ ಸಾಕ್ಷಿ ಬಹುಶಃ ನಮ್ಮ ಶಿವಪ್ರಸಾದರು ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಶ್ರೀಮಂತಿಗೆ ಇರುವಂತ ವ್ಯಕ್ತಿ ಸಜ್ಜನಿಕೆಯಿಂದ ಹೇಗೆ ಇರಬೇಕು ಅಂತೇಳಿ ಯಾರಾದ್ರೂ ಒಬ್ಬ ಆದರ್ಶ ವ್ಯಕ್ತಿ ಇದ್ರೆ ಅದು ಶಿವಪ್ರಸಾದ್ ಮಾತ್ರ. ಅವರಲ್ಲಿ ಏನಿದೆ ಅಂತೇಳಿ ಯಾರಿಗೂ ಗೊತ್ತಿಲ್ಲ, ಇವತ್ತೇ ಒಂದಷ್ಟು ಜನರಿಗೆ ಗೊತ್ತದ್ದು. ಅಂತ ಸಜ್ಜನಿಕೆಯ ಮುಖಾಂತರ ಇವತ್ತು ಪುತ್ತೂರಿನ ಜನತೆಯ ಪ್ರೀತಿ ವಿಶ್ವಾಸವನ್ನು ಗಳಿಸಿದ್ದಾರೆ. ಒಬ್ಬ ಧರ್ಮಿಷ್ಠರಾಗಿ ಇವತ್ತು ಧರ್ಮದ ಸೇವೆ ಮಾಡುವಂಥದ್ದು, ಭಗವಂತನ ಸೇವೆ ಮಾಡುವಂಥದ್ದು, ಅದರ ಜೊತೆಯಲ್ಲಿ ಸಾರ್ವಜನಿಕ ಸೇವೆ ಮಾಡುವಂಥದ್ದು. ನಾನು ಆರಂಭದಲ್ಲಿ ಅವರದ್ದು ಪ್ರಸಾದ್ ಇಂಡಸ್ಟ್ರಿಯನ್ನು ಕೇಳಿದ್ದೆ. ಪ್ರಸಾದ್ ಇಂಡಸ್ಟ್ರಿ ಮುಖಾಂತರ ಭೂ ವ್ಯವಹಾರವನ್ನು ಹೇಗೆ ಮಾಡ್ಬೋದು, ಉದ್ಯಮಿಯಾಗಿ ಹೇಗೆ ಬೆಳೀಬಹುದು, ಒಂದಷ್ಟು ಜನರಿಗೆ ಹೇಗೆ ಉದ್ಯೋಗವನ್ನು ಕೊಡ್ಬೋದು, ಉದ್ಯೋಗಪತಿಯಾಗಿ ಹೇಗೆ ಸಜ್ಜನಿಕೆಯ ಒಬ್ಬ ವ್ಯಕ್ತಿ ಆಗಬಹುದು ಅಂತೇಳಿ ಇವತ್ತು ಸಮಾಜಕ್ಕೆ ತೋರಿಸಿಕೊಟ್ಟಿದ್ದಾರೆ.
ಒಂದು ಒಳ್ಳೆಯ ಸಮಾರಂಭದಲ್ಲಿ ಬೆಳಗಿನ ಹೊತ್ತು ನಾವೆಲ್ಲ ಒಂದು ಗಂಟೆ ಸೇರಿಕೊಳ್ಳುವಂಥ ಒಂದು ಅವಕಾಶ ಕಲ್ಪಿಸಿದ್ದೀರಿ. ಮುಂಜಾನೆಯಾಗಿ ಶಿವಪ್ರಸಾದ್ ಶೆಟ್ಟಿ ಮತ್ತು ಅಣ್ಣ ತಮ್ಮಂದಿರು ಅವರ ತಂದೆಯವರು ಮಾಡಿಕೊಂಡು ಬಂದಂಥ ಉದ್ಯಮ, ಸಣ್ಣ ಉದ್ಯಮವನ್ನು ಇವತ್ತು ಬೃಹದಾಕಾರವಾಗಿ ಬೆಳೆಸಿ ದೊಡ್ಡ ಒಂದು ಉದ್ಯಮ ಸ್ಥಿತಿಗೆ ತಂದಂಥ ಒಂದು ವ್ಯವಸ್ಥೆ, ಸಾರ್ವಜನಿಕರಿಗೆ ಉಪಕಾರ ಆಗಂತ ಮಾಡಿದಂಥ ಕೆಲಸಗಳಿಗಾಗಿ ಅವರನ್ನು ಅಣ್ಣ ತಮ್ಮಂದಿರನ್ನು ನಾನು ತುಂಬು ಹೃದಯದಿಂದ ಮುಕ್ತ ಕಂಠದಿಂದ ಅಭಿನಂದಿಸ್ತಾ ಇದ್ದೇನೆ. ಗ್ರಾಹಕನನ್ನು ಸಂತೃಪ್ತಿಪಡಿಸತಕ್ಕಂಥ ಕೆಲಸ ಕೇವಲ ದನಿಗಳು ಮಾಡದಂಥ ಒಂದು ಅಥವಾ ಶಿವಪ್ರಸಾದ್ ಇಲ್ಲಿ ಕೂತುಕೊಂಡು ಅದನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಈಗಾಗಲೇ ಶಿವಪ್ರಸಾದಲ್ಲಿ ಸುಮಾರು 25 ಜನ ಕೆಲಸಕ್ಕೆ ತಗೊಂಡಿದ್ದೇನೆ ಅಂತ. ಆ 25 ಜನ ಸೇವಾ ಮನೋಭಾವನೆಯನ್ನು ಬೆಳೆಸಿಕೊಂಡು ಬಂದವರ ಹತ್ರ ಒಂದು ನಗುಮುಖದ ಸೇವೆಯನ್ನು ಕೊಟ್ಟು ಕ್ಲಪ್ತ ಸಮಯದಲ್ಲಿ ಆದಷ್ಟು ಲೇಟ್ ಮಾಡದೆ ಅವರಿಗೆ ಆದಷ್ಟು ಶೀಘ್ರ ವ್ಯವಸ್ಥೆ ಮಾಡಿದರೆ ಜನ ನಮ್ಮನ್ನು ಹುಡುಕಿಕೊಂಡು ಬರ್ತಾರೆ. ಮತ್ತು ಪೆಟ್ರೋಲಿಯಂನಲ್ಲಿ MRPLನವ್ರದ್ದು ಒಳ್ಳೆ ಪೆಟ್ರೋಲ್ ಅಂತೇಳಿ ಲೋಕಕ್ಕೆ ಗೊತ್ತಿದೆ. ಸ್ವಲ್ಪ ರೇಟ್ ಜಾಸ್ತಿ ಆದರೂ ಜನ ಅದನ್ನು ಹುಡುಕಿಕೊಂಡು ಬರ್ತಾರೆ. ಅಂತ ಒಂದು ಸಂದರ್ಭದಲ್ಲಿ ಇವರು ಈ ಕ್ಷೇತ್ರದಲ್ಲಿ ಒಳ್ಳೆಯ ಒಂದು ಹೆಸರನ್ನು ಕೂಡ ಮಾಡಿಕೊಂಡ ಶಿವಪ್ರಸಾದ್, ನಾನು ಮತ್ತು ಅವರು ಸವಣೂರಿನ ಅಭಿವೃದ್ಧಿಯಲ್ಲಿ ನಮ್ಮದು ಇಬ್ಬರದ್ದು ಪಾತ್ರ ಇದೆ. ನಾವೊಂದು ದೇವಸ್ಥಾನದ ಬ್ರಹ್ಮಕಲಶವನ್ನೆಲ್ಲ ನಾನು ಮತ್ತು ಅವರು ಒಟ್ಟಿಗೆ ಮಾಡಿದ್ದು. ಅದಕ್ಕಿಂತಲೂ ಮುಖ್ಯವಾಗಿ ಅವರ ತಂದೆ ಮತ್ತು ತಾಯಿ ನನ್ನ ಆತ್ಮೀಯರು, ನಮಗೆ ಹಿರಿಯರಾಗಿರತಕ್ಕಂಥವರು. ಅವರಿಗೆ ಈ ಒಂದು ಉದ್ಯಮ ಯಶಸ್ವಿಯಾಗಲಿ. ಶಿವಪ್ರಸಾದ್ ಮತ್ತು ನಮ್ಮ ಸತೀಶರಿಗೆ ದೇವರ ಆಯುರಾರೋಗ್ಯ ಭಾಗ್ಯವನ್ನು ಕೊಟ್ಟು ಜನಗಳಿಗೆ, ಹೆಚ್ಚು ಜನರಿಗೆ ಸಹಕಾರ ಕೊಡತಕ್ಕಂಥ ಒಂದು ವ್ಯವಸ್ಥೆ ಆಗಲಿ ಅಂತ ಹೇಳಿ ಅಭಿನಂದನೆಗಳು.
ಎಲ್ಲರ ಪ್ರೀತಿಗೆ ಪಾತ್ರರಾದಂಥ ವ್ಯಕ್ತಿ ಇವತ್ತು ಶಿವಪ್ರಸಾದ್ ಶೆಟ್ಟಿ ಮತ್ತು ಅವರ ಸಹೋದರರು ಈ ಒಂದು ಉದ್ಯಮದಲ್ಲಿ ಇವತ್ತು ತೊಡಗಿಕೊಂಡಿದ್ದಾರೆ. ನನಗೆ ಅನಿಸ್ತಾ ಇದೆ, ಒಂದು ಕಡೆ MRPL petroleum ಬಹಳ ಈಗಿನ ಒಂದು ವ್ಯವಸ್ಥೆಯಲ್ಲಿ ಬಹಳ ಪ್ರಚಾರದಲ್ಲಿರುವಂಥ ಒಂದು ಪೆಟ್ರೋಲಿಯಂ ಪ್ರಾಡಕ್ಟ್ಸ್. ಎಲ್ಲೇ ಹೋದರೂ ಸಹ ನಾವು ಸಂದರ್ಭ ಸಿಕ್ಕಿದರೆ, ಅವಕಾಶ ಸಿಕ್ಕಿದರೆ, ಪೆಟ್ರೋಲ್ ಅಲ್ಲಿ ತನಕ ಮುಗಿಯದಿದ್ದರೆ, ಡೀಸೆಲ್ ಮುಗಿಯದಿದ್ದರೆ ನಾವು ಅಲ್ಲಿಗೆ ರೀಚ್ ಆಗುವಂಥ ಒಂದು ವ್ಯವಸ್ಥೆ ಈಗ MRPL ಪೆಟ್ರೋಲಿಯಂಗೆ ಇದೆ ಅಂತ ಹೇಳುವಂಥದ್ದು ಬಹಳ ಮುಖ್ಯ. ಆ ನಿಟ್ಟಿನಲ್ಲಿ ಇವತ್ತು ನಾವು PUTTUR ಬೈಪಾಸಿನಲ್ಲಿ ಯಾವುದೇ ಪೆಟ್ರೋಲಿಯಂ ಪಂಪ್ಗಳಿಲ್ಲ. ಇಲ್ಲಿ ಬಹಳ ಅಗತ್ಯ ಇತ್ತು. ಆ ಅಗತ್ಯ ಇರುವಂಥ ಒಂದು ವ್ಯವಸ್ಥೆಯನ್ನು ಇವತ್ತು PUTTURಗೆ, ಅದರಲ್ಲೂ MRPL ಪ್ರಾಡಕ್ಟ್ನ ಮೂಲಕ ಒದಗಿಸುವಂಥ ಕೆಲಸ ಇವತ್ತು ಶಿವಪ್ರಸಾದ್ ಶೆಟ್ಟಿ ಅವರ ಮೂಲಕ ಆಗಿದೆ. ಮತ್ತೆ ಒಮ್ಮೆ ನಾವು ಎಲ್ಲ ಗಮನಿಸಿದವರು ಎಲ್ಲರೂ ನೋಡುವಾಗ ಒಂದು ರೀತಿಯ ರೋಮಾಂಚನ ಆಗ್ತಾ ಇದೆ ಇಲ್ಲಿ ನೋಡುವಾಗ. ಯಾಕಂದರೆ ಬಹಳ ಅದ್ಭುತವಾಗಿ, ಬಹಳ ಬೇಕಾದಷ್ಟು ಜಾಗ ಇದೆ, ಬಹಳಷ್ಟು ಸುಂದರವಾಗಿ ಇದನ್ನು ಜೋಡಿಸಲಾಗಿದೆ. ಒಮ್ಮೆ ಇಲ್ಲಿಗೆ ಬಂದು ಹೋಗಲೇಬೇಕು ಅಂತ ಹೇಳುವಂಥದ್ದು ಅನಿಸಿಕೆ ಆಗ್ತಾ ಇದೆ ಬೈಪಾಸಲ್ಲಿ ಹೋಗುವಾಗ.
MRPL ಸಂಸ್ಥೆಯು ಭಾರತ ಸರ್ಕಾರದ ಉದ್ಯಮ ONGC ಇದರ ಸಬ್ಸಿಡರಿ ಕಂಪನಿ, ಅಂಗಸಂಸ್ಥೆಯಾಗಿದ್ದು, ನಾವು ಆ್ಯಕ್ಚುಲಿ ಪ್ರೊಡಕ್ಷನ್ 96ಇಂದ ಸ್ಟಾರ್ಟ್ ಮಾಡಿದ್ದೇವೆ. ಆದರೂ ಈ ಪೆಟ್ರೋಲ್ ಪಂಪ್ ರಿಟೇಲ್ ಉದ್ಯಮವನ್ನು ರೀಸೆಂಟಾಗಿ ಸ್ಟಾರ್ಟ್ ಮಾಡಿರೋದು. ಸೊ ಈಗ ನಮ್ಮದು ಸೌತ್ ಇಂಡಿಯಾದಲ್ಲಿ ಕರ್ನಾಟಕ ಮತ್ತು ಕೇರಳದಲ್ಲಿ ಮಾತ್ರ ಎಕ್ಸ್ಪಾನ್ಷನ್ ಮಾಡಿದ್ದೇವೆ. ನಮ್ಗೆ ಈಗ ಟೋಟಲ್ 108 ಪೆಟ್ರೋಲ್ ಪಂಪ್ ಇದೆ. ಸೊ ಅದರಲ್ಲಿ ಕರ್ನಾಟಕದಲ್ಲಿ 74, ಕೇರಳದಲ್ಲಿ 34 ಇದೆ. ಸೊ ತಮಿಳುನಾಡು ಮತ್ತು ಬಾಕಿ ಏರಿಯಾಕ್ಕೆ ಎಕ್ಸ್ಪಾನ್ಷನ್ ಮಾಡ್ತಾ ಇದ್ದೇವೆ. ಸೊ ಈ ಮಹೇಶ್ವರ ಪೆಟ್ರೋಲಿಯಂ PUTTUR ನಗರದ ಪ್ರಥಮ ಪೆಟ್ರೋಲಿಯಂ. ಸೊ ಇದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು. ಸೊ ಇಲ್ಲಿ ನಾವು ಕೊಡುವ ಪ್ರಾಡಕ್ಟ್ ಆ್ಯಕ್ಚುಲಿ ಉತ್ತಮ ಗುಣಮಟ್ಟದ್ದಾಗಿರ್ತದೆ. ಸೊ ಏನಂದರೆ ರಿಫೈನರಿ ಕರ್ನಾಟಕದಲ್ಲಿರೋದು ಒಂದೇ MRPL ಮಾತ್ರ. ಸೊ ಇಲ್ಲಿ ಏನಂದರೆ ರಿಫೈನರಿಯಿಂದ ಡೈರೆಕ್ಟ್ ಗ್ರಾಹಕರಿಗೆ, ಗ್ರಾಹಕರ ವೆಹಿಕಲ್ಗಳಿಗೆ ಡೆಲಿವರಿ ಆಗ್ತಾ ಇದೆ. ಸೊ ಹಾಗಾಗಿ ನಾವು ಈ ಪ್ರಾಡಕ್ಟ್ ಬಗ್ಗೆ ತುಂಬ ಎಶ್ಯೂರೆನ್ಸ್ ಕೊಡ್ತಾ ಇದ್ದೇವೆ. ಮತ್ತು ಇಲ್ಲಿರುವ ರೇಟ್ ಮಾರ್ಕೆಟ್ ಪ್ರೈಸ್, ಇಲ್ಲಿ ರೇಟ್ ಏನು ಜಾಸ್ತಿ ಇಲ್ಲ, ಎಲ್ಲ ಪಂಪ್ನಲ್ಲಿರುವಷ್ಟೇ ರೇಟ್ ಇಲ್ಲಿರುತ್ತೆ. ಬಟ್ ಕ್ವಾಲಿಟಿ ಇದೆ. ಅದಕ್ಕಾಗಿ ನೀವೆಲ್ಲರೂ ಸಪೋರ್ಟ್ ಮಾಡಿ ಈ ಮಹೇಶ್ವರ ಪೆಟ್ರೋಲಿಯಮನ್ನು ಬೆಳೀಲಿಕ್ಕೆ ಸಹಕಾರ ಕೊಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ಎಲ್ಲ ಜನರಿಗೆ ಅನುಕೂಲ ಆಗುವಂಥ ರೀತಿಯಲ್ಲಿ ಒಂದು ಮಾಡಿದ್ದಾರೆ. ನಾನು ಇಲ್ಲಿ ಕೆಲಸ ಮಾಡುವಾಗ ಬರ್ತಾ ಇದ್ದೆ, ಅದು ಅವರು ಯಾರಂತ ನನಗೆ ಗೊತ್ತಿಲ್ಲ, ನಾನು ಯಾರಂತ ಅವರಿಗೆ ಗೊತ್ತಿರಲಿಲ್ಲ. ಹಾಗೆ ಮಾತಾಡ್ತಾ ಇದ್ದೇವೆ. ಹಾಗೆ ಇಲ್ಲೊಂದು ಈ ಜಾಗ ಎಷ್ಟೊಂದು ಇರಲಿಲ್ಲ, ಇದೊಂದು ಇದನ್ನು ಎಲ್ಲ ಮಾಡಲಿಕ್ಕೆ ತುಂಬ ಪ್ರಯತ್ನ ಪಟ್ಟಿದ್ದು, ತುಂಬ ವರ್ಷದಿಂದ ಇಲ್ಲಿ ಕೆಲಸ ಆಗ್ತಾ ಇತ್ತು. ಹಾಗೆ ಎಂದು ಎಲ್ರಿಗೂ ಈ ಒಂದು ಪೆಟ್ರೋಲಿಯಂ ಇಲ್ಲಿ ಎಲ್ರಿಗೂ ಅನುಕೂಲವಾಗಲಿ ಮತ್ತು ಅವರಿಗೆ ಮಹಾಲಿಂಗೇಶ್ವರ ಇನ್ನೂ ಹೆಚ್ಚಿನ ಸಂಸ್ಥೆಯನ್ನು ಒಂದು ಒದಗಿಸಿಕೊಟ್ಟು ಬರಲಿ ಅಂತ ಹೇಳುತ್ತಾ ನನ್ನೊಂದು ಎರಡು
MRPLನ ಒಂದು ಇಂಧನ ನಮ್ಮ ಈ ದಕ್ಷಿಣ ಭಾರತದಲ್ಲಿ ಒಂದು ಪ್ರಶಂಸೆಗೆ ಪಾತ್ರೀಯವಾಗಿದೆ. ಏನಂತ ಹೇಳಿದ್ರೆ ಅದಕ್ಕಿಂತ ಒಂದು ಒಳ್ಳೆಯ ಗುಣಮಟ್ಟದ ಯಾವುದೇ ಡೀಸೆಲ್ ಪೆಟ್ರೋಲ್ ಲಭ್ಯವಿಲ್ಲ ಅಂತ ಒಂದು ಮಾಹಿತಿ. ಅದರಿಂದಾಗಿ ಇವತ್ತು ಎಲ್ಲ ಗ್ರಾಹಕರು ಎಲ್ಲ MRPL petrol ಪಂಪ್ಗಳನ್ನೇ ಹುಡ್ಕೊಂಡು ಹೋಗ್ತಿದ್ದಾರೆ. ಮತ್ತೊಂದು ಪ್ರಾಮಾಣಿಕ ಸೇವೆ. ಹೆಚ್ಚಿನ ಗ್ರಾಹಕರು ನಮ್ಮಿಂದ ಅಂದರೆ ಪೆಟ್ರೋಲ್ ಪಂಪ್ ಮಾಲಕರಿಂದ, ಸಂಸ್ಥೆಯಿಂದ ಒಂದು ಏನು ಇದು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಉತ್ತಮ ಪ್ರಾಮಾಣಿಕತೆ ಸೇವೆ. ಪ್ರಾಮಾಣಿಕ ಸೇವೆ ಅಂತ ಹೇಳಿದ್ರೆ ಹೇಗೆ ಅಂತ ಹೇಳ್ತಿದ್ರೆ, ಕೆಲವು ಗ್ರಾಹಕರು ನಾಟಕಿಕ ಸೇವೆ ಅಲ್ಲ, ಪ್ರಾಮಾಣಿಕವಾಗಿ ಗ್ರಾಹಕರಿಗೆ ಒಂದು ರೀತಿಯ ಅಂದರೆ ಅವರೊಟ್ಟಿಗೆ ಒಂದು ಬಾಂಧವ್ಯ, ಒಂದು ಸಂವಹನ, ಗ್ರಾಹಕರಿಗೆ ಯಾವುದೇ ರೀತಿಯ ಅಂದರೆ ಕೆಲವು ಉತ್ತಮ ಗುಣಮಟ್ಟದ ಇಂಧನ ಕೊಟ್ಟರು ಸಹ ಅಲ್ಲಿ ಬರುವುದಿಲ್ಲ ಕೆಲವು ಗ್ರಾಹಕರು. ಯಾಕೆ ಅಂತ ಹೇಳಿ ತಿಳ್ಕೊಳ್ಬೇಕಾಗ್ತದೆ ನಾವು. ಅಂತಹ ಒಂದು ಪ್ರಾಮಾಣಿಕದ ಸೇವೆ ಕೊಡುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಇದರ ಸಂಸ್ಥೆಯ ಮಾಲಕರೇ ಅತ್ಯಂತ ಪ್ರಾಮಾಣಿಕ ವ್ಯಕ್ತಿ. ಯಾಕೆಂದ್ರೆ ಅವರು ನಾನು ಕಡಿಮೆ ಅಂತ ಹೇಳಿದ್ರೆ 30-35 ವರ್ಷಗಳಿಂದ ನಾನು ಅವರನ್ನು ತಿಳ್ಕೊಂಡಿದ್ದೇನೆ. ಇಡೀ ದಕ್ಷಿಣ ಕನ್ನಡದಲ್ಲಿ ಒಂದು ಉತ್ತಮ ಪೆಟ್ರೋಲ್ ಪಂಪ್ ಆಗಿ ಮೂಡಿ ಬರಲಿ ಅಂತ ಶುಭ ಹಾರೈಸುತ್ತಾ ನನ್ನ ಮಾತನ್ನು ಕೊನೆಗಾಯಿಸ್ತೇನೆ. ವಂದನೆಗಳು.
ಇವತ್ತು ಈ ವೇದಿಕೆಯಲ್ಲಿ ಅನೇಕ ಮಹಿಳೆಯರನ್ನು ಕೂಡ ನಾವು ಕಾಣ್ತಾ ಇದ್ದೇವೆ. ಒಬ್ಬ ವ್ಯಕ್ತಿ ಬೆಳೆದು ಬರಬೇಕಾದ್ರೆ ಅವರ ಮನೆಯಲ್ಲಿರ್ತಕ್ಕಂಥ ಶ್ರೀಮತಿಯವರು ಅವರಿಗೆ ಪ್ರೋತ್ಸಾಹವನ್ನು ಕೊಟ್ಟಾಗ ಮಾತ್ರ ಅವರ ಮುಖದಲ್ಲಿ ಯಾವತ್ತೂ ಕೂಡ ಮಂದಹಾಸಗಳನ್ನು ಕಾಣಲಿಕ್ಕೆ ಸಾಧ್ಯ. ಅದು ಇವತ್ತು ನಾವು ಶಿವಪ್ರಸಾದರವರ ಹತ್ರ ಕಾಣ್ತಾ ಇದ್ದೇವೆ. ಕಾರಣ, ಅವರು ಯಾವತ್ತೂ ಕೂಡ ಸೈಲೆಂಟ್ ಆಗಿ ತಮ್ಮ ಉದ್ಯೋಗಗಳನ್ನು, ತಮ್ಮ ವ್ಯವಹಾರಗಳನ್ನು ಬೆಳೆಸ್ಕೊಂಡು ಬಂದಂಥವರು. ಅವರು ಎಲ್ಲಿಯೂ ಕೂಡ ಅವರ ಪ್ರಭಾವವನ್ನು ತೋರಿಸಿದ್ದನ್ನು ನಾವು ಕಾಣಲೇ ಇಲ್ಲ. ಅಂದರೆ ಅವರ ಸ್ವಭಾವದಿಂದ ಅವರು ಮುಂದೆ ಬಂದಂಥವರು. ಕಾರಣ, ಇವತ್ತು ಇಷ್ಟೊಂದು ಜನಗಳು ಇಲ್ಲಿ ಬಂದು ಸೇರಿದ್ದಾರೆ ಅಂತ ಹೇಳಿದ್ರೆ ಎಲ್ಲರನ್ನು ಕೂಡಿಸುವಂತ ಒಂದು ಪ್ರೀತಿ ಮತ್ತು ವಾತ್ಸಲ್ಯ ಅವರಲ್ಲಿ ಇರುವುದರಿಂದ ಈ ಜನಗಳು ಇವತ್ತಿಗೂ ಕೂಡ ಅವರ ಜೊತೆಯಲ್ಲಿ ಇದ್ದಾರೆ ಅಂತ ಹೇಳುವುದನ್ನ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.